ನೋಡಿ, ಒಬ್ಬರನ್ನು ಏಕವಚನದಲ್ಲಿ ಮಾತಾಡೋದು ಅವರ ಸಂಸ್ಕೃತಿ ಅಲ್ಲ. ನಾನು ಪುತ್ತೂರಿನ ಯುವಕರಿಗೆ, ಅದೇ ಸಂಘಟನೆಯ ಪುತ್ತೂರಿನ ಯುವಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ಆ ಪ್ರತಿಭಟನೆಯಲ್ಲಿ ಪುತ್ತೂರಿನವರು ಇದ್ದದ್ದು ಎರಡೇ ಜನ, ಮತ್ತೆ ನಿಮ್ಮ ಸುಳ್ಯದವರನ್ನೆಲ್ಲ ಕರ್ಕೊಂಡು ಒಟ್ಟು 30 ಜನ ಇದ್ದರು. ಅವ ಯಾವನ ಒಬ್ಬ ಎಲ್ಲಿಂದ ಬಂದು ಮುಟ್ಟಾಳ ಮಾತಾಡಿದಾನೆ, ಇನ್ನು ಸ್ವಲ್ಪ ಹೊತ್ತು ಪುತ್ತೂರಲ್ಲಿ ಇರಬೇಕಿತ್ತು. ಅವರಿಗೆ ಬುದ್ಧಿ ಕಲಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ನಾವು ಯಾರಿಗೂ ವಿರೋಧ ಇಲ್ಲ, ನಾವು ಯಾರಿಗೂ ವಿರೋಧ ಇಲ್ಲ. ಯಾರು ಅನಾವಶ್ಯಕವಾಗಿ ಇಂಥ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಅವರನ್ನು ವಿರೋಧಿಸುವಂಥ ಶಕ್ತಿ ನಮ್ಮ ಹತ್ರ ಎಲ್ಲ ಕಡೆಯಿಂದ ಇದೆ. ಎಲ್ಲ ಕಡೆಯಿಂದ ಅಂದರೆ ಕಾನೂನು, ನ್ಯಾಯ, ಮಸಲ್ ಪವರು ಎಲ್ಲದರಲ್ಲೂ ನಮ್ಮ ಇದ್ದೀವಿ, ಅದರಲ್ಲಿ ಕಡಿಮೆ ಇಲ್ಲ. ಅವರು ಒಬ್ಬರನ್ನು ಬಂದು ಏಕವಚನದಲ್ಲಿ ಮಾತಾಡಿ ದೊಡ್ಡ ವ್ಯಕ್ತಿ ಆಗ್ಲಿಕ್ಕಿದೆ. ನಾನು ಅವರನ್ನು ಹೇಳುವುದಿಲ್ಲ, ನಾವು ಅವರಿಗೆ ಅಂಥ ಪ್ರಶ್ನೆ ವಿಚಾರಗಳನ್ನು ಹೇಳುವುದಿಲ್ಲ. ಆದರೆ ನಮಗೆ ಅತ್ಯಂತ ಸಂತೋಷ, ಆ ಸಂಘಟನೆಯವರು ಪುತ್ತೂರಿನವರು ಯಾರು ಇದಕ್ಕೆ ಭಾಗಿಯಾಗಲಿಲ್ಲ, ಅದೇ ಅವರಿಗೆ ಉತ್ತರ ಸಾಕು.
ಸುಳ್ಯಕ್ಕೆ ಸಂಬಂಧಿಸಿದ ಹಾಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.